ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ರಾಮನಗರ ಜಿಲ್ಲಾಡಳಿತ ಸ್ವೀಪ್ ಸಮಿತಿ ವತಿಯಿಂದ ಕನಕಪುರದಲ್ಲಿ ಮತದಾನ ಕುರಿತು ಜಾಗೃತಿ ಮೂಡಿಸುವ ಸಂಬಂಧ ಬೈಕ್ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮತದಾನ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿದ್ದು ಎಲ್ಲರೂ ಮತದಾನ ಮಾಡಬೇಕೆಂದು ಕರೆ ನೀಡಲಾಯಿತು.
ಈ ನಮ್ಮ ಲೋಕಸಭಾ ವ್ಯಾಪ್ತಿಯಲ್ಲಿ, ಕರ್ನಾಟಕ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇನ್ನೂರ ತೊಂಬತ್ತೇಳು ಮತಗಟ್ಟೆಗಳಿದ್ದು, ಆ ಇನ್ನೂರ ತೊಂಬತ್ತೇಳು ಮತಗಟ್ಟೆಗಳಲ್ಲಿ ಸುಮಾರು ಎರಡು ಲಕ್ಷ ಮೂವತ್ತೊಂದು ಸಾವಿರದ ಇನ್ನೂರ ಅರವತ್ತೊಂದು ಮತ ಮತ ಬಾಂಧವರು ಅವರೆಲ್ಲರೂ ಕೂಡ ಈ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ತಮ್ಮ ಹಕ್ಕನ್ನು ಚಲಾಯಿಸಬೇಕು, ಮತವನ್ನು ನೀಡಬೇಕು ಅಂತಂದೇಳಿ ಎಲ್ರಿಗೂ ಕೂಡ ಈ ಮುಖಾಂತರ ಕೋರ್ತಾ ಇದ್ದೀವಿ.
ಸುದ್ದಿಗಾರರೊಂದಿಗೆ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ರಾಘವೇಂದ್ರ, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕರ್ನಾಟಕದ ಒಟ್ಟು ಇನ್ನೂರ ತೊಂಬತ್ತಕ್ಕೂ ಹೆಚ್ಚು ಮತಗಟ್ಟೆಗಳಲ್ಲಿ ಮತದಾರರು ಮತದಾನ ಮಾಡಲಿದ್ದಾರೆ. ಎಲ್ಲರೂ ತಮ್ಮ ಮತದಾನದ ಕರ್ತವ್ಯವನ್ನು ನೆರವೇರಿಸಬೇಕು ಎಂದರು.
ಹಾಗೆಯೇ ಈ ಒಂದು ಮತದಾನದಲ್ಲಿ ಈಗ ಪ್ರಮುಖ ಭಾಗವಾಗಿ ಹದಿಮೂರನೇ ತಾರೀಕು ಮನೆ ಮನೆ ಮತದಾನ ಕೂಡ ಪ್ರಕ್ರಿಯೆ ಚಾಲ್ತಿಯಲ್ಲಿರುತ್ತೆ.
ಈ ದಿನ ನಾವು ಮತದಾನ ಜಾಗೃತಿ ಜಾಥಾವನ್ನ ನಮ್ಮ ಕನಕಪುರ ವಿಧಾನಸಭಾ
ಕನಕಪುರದ ತಹಶೀಲ್ದಾರ್ ಸ್ಮಿತಾರಾಮ್, ಪ್ರತಿಯೊಬ್ಬರೂ ಚುನಾವಣೆ ಕುರಿತು ಜಾಗೃತರಾಗಬೇಕು, ಮತದಾನದ ಹಕ್ಕು ಚಲಾಯಿಸಬೇಕು ಎಂಬ ನಿಟ್ಟಿನಲ್ಲಿ ಈ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದರು.
ಕೂಡ ಹಂಡ್ರೆಡ್ ಪರ್ಸೆಂಟ್ ಮತದಾನ ಮಾಡಬೇಕು ಅಂತ ಹೇಳ್ಕೊತಾ ಎಲ್ಲರಿಗೂ ಒಂದು ಅರಿವಿನ ಮೂಡಿಸುವಂತ ಕಾರ್ಯಕ್ರಮ ಇದಾಗಿದೆ.
ಅಂಗವಿಕಲ ಸೇವೆ ಮಾಡ್ತಾ ಇದ್ದೀನಿ. ನಾನೆಲ್ಲ ಮತಗಟ್ಟೆಗಳನ್ನ ಒಂದು ಪರಿಶೀಲನೆ ಮಾಡಿದ್ದೆ ನಾನು.
ನಗರಸಭೆ ಕಾರ್ಯಕರ್ತೆ ಕಲಾವತಿ, ಅಂಗವಿಕಲರಿಗೆ, ವೃದ್ಧರಿಗೆ ಮತದಾನ ಮಾಡಲು ಅಗತ್ಯ ಸೇವೆ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ಆ ಮತಗಟ್ಟೆಗಳಲ್ಲಿ ರ್ಯಾಂಪ್ ವ್ಯವಸ್ಥೆ ಇದೆ, ರನ್ನಿಂಗ್ ವ್ಯವಸ್ಥೆ ಇದೆ, ಮತ್ತೆ ವೀಲ್ ಚೇರ್ ವ್ಯವಸ್ಥೆನೂ ಇದೆ, ಮತ್ತೆ ಶೌಚಾಲಯ ವ್ಯವಸ್ಥೆಗಳು ಮಾಡಿದ್ದಾರೆ ನಮ್ಮ ಅಂಗವಿಕಲರಿಗೆಲ್ಲ. ಮತ್ತೆ ಒಂದು ಹಿರಿಯ ನಾಗರಿಕರಿಗೂ ಏನ್ ಸೌಲಭ್ಯಗಳು ಬೇಕು ಸೌಲಭ್ಯಗಳು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಅದೇ ರೀತಿ ನಾವೆಲ್ಲ ನಾವು ಸರ್ಚ್ ಮಾಡಿದಾಗ ನಮ್ಗೆ ಪ್ರಿನ್ಸಿಪಲ್ಗಳಾಗ್ಲಿ, ಒಂದು ಹೆಡ್ ಮಾಸ್ಟರ್ಗಳಾಗ್ಲಿ ಎಲ್ಲರೂ ಇಲ್ಲ ಮೇಡಮ್ ನಾವೆಲ್ಲ ಏನೇ ಸೌಕರ್ಯಗಳು ಮಾಡಿದೀವಿ, ನಿಮ್ಮ ವಿಕಲಚೇತನ ಬಂದು ನಾವು ಅಷ್ಟೇ ತರ ನಾವು ಏನ್ ಸೌಕರ್ಯ ಬೇಕು ನಾವು ಅದೇ ರೀತಿ ನಾವು ಮಾಡ್ಕೊಡ್ತೀವಿ ಅಂತ ಎಲ್ಲ.